ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ 11ನೇ ಎಪಿಸೋಡ್ಗೆ ಸ್ವಾಗತ. ಇವತ್ತು ವಿಡಿಯೋನ ಸ್ವಲ್ಪ ಬೇಗ ಶುರು ಮಾಡ್ತಿದ್ದೀನಿ. ನೋಡೋಣ, ಆಗಲೇ ಸಂಜೆನೂ ಕೂಡ ಹಾಕ್ತೀನಿ, ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇವಾಗ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ಏನಾಗಿತ್ತಪ್ಪ ಅಂತ ಅಂದ್ರೆ, ಜಯಕ್ಕ, ಬಾನು ಮತ್ತೆ ಭಾಗ್ಯಂದು ಗಂಡಂದ್ರು ಮೂರು ಜನ, ಇವರು ಮೂರು ಜನ ಮಾತಾಡೋದನ್ನ ಕೇಳಿಸ್ಕೊಂಡಿರ್ತಾರೆ. ಹಾಗಾಗಿ ಇವರು ಮೂರು ಜನ ಹೆದರ್ಕೊಂಡು ಮನೆಗೆ ಹೋಗಿರ್ತಾರೆ. ಇದರಲ್ಲಿ ಬಾನನ್ನ ಮೊದಲಿಗೆ ತೋರಿಸ್ತಾ ಇದ್ದೀನಿ ನಾನು. ಅಯ್ಯಯ್ಯೋ, ನಮ್ದಕ್ಕೆ ಹಣೆ ಬರನೇ ಸರಿಕಿಲ್ಲ, ಏನೋ ಮಾಡಕ್ಕೋಗಿ ಏನೋ ಆಗ್ಬಿಡ್ತಲ್ಲ. ನಮ್ದ ಗಂಡಂದು ಎಲ್ಲಾನು ಕೇಳಿಸ್ಕೊಂಡ್ಬಿಟ್ಟ. ಇನ್ ಮನೆಗೆ ಹೋದ್ರೆ ನನ್ನ ಬಿರಿಯಾನಿ ಮಾಡ್ಕೊಂಡೆ ತಿಂದ್ಬಿಡ್ತಾನೆ ಅಂತ ಕಾಣ್ತದೆ. ಎಲ್ಲಿ ಬಚ್ಚಿಕೊಳ್ಳಿ, ಮನೆಗೆ ಹೋಗ್ಲೇಬೇಕಲ್ಲ.
ಅರೆ, ನಮ್ದಕ್ಕೆ ಸೈತಾನ್ ಅಲ್ಲಿ ಹೋಗ್ತಾ ಇದ್ದಾಳ. ಏ ಅರೆ ಅರೆ ನಿಂತ್ಕೋ, ಮಾಡ್ತೀನಿ ನಿಂತ್ಕೋ. ಇಲ್ಲಿ ಎಲ್ಲಿಗೆ ಹೋಗ್ತೀಯ ನೀನು?
ಅಯ್ಯಯ್ಯೋ, ನಮ್ದು ಹಿಂದಕ್ಕೆ ನಾಯಿ ಬಾಲ ತರ ಬರ್ತಾನೆ ಇದ್ದಾನಲ್ಲ ಇವನು. ಕೈಗೆ ಸಿಕ್ಕರೆ ಬಿರಿಯಾನಿದು ಮಾಡ್ಬಿಡ್ತಾನೆ ಖಂಡಿತ. ಇಲ್ಲಿಂದ ಮೊದ್ಲು ಎಸ್ಕೇಪ್ ಆಗ್ಬಿಡ್ಬೇಕು. ಬಾನು ತನ್ನ ಗಂಡಂಗೆ ಹೆದರ್ಕೊಂಡು ಬೇಗ ಬೇಗನೆ ಹೋಗ್ತಾ ಇರ್ತಾಳೆ. ಎಲ್ಲಿಗೆ ಹೋಗ್ಬೇಕು ಅಂತಾನೆ ಗೊತ್ತಾಗ್ತಿರಲ್ಲ ಅವಳಿಗೆ. ಸಿಕ್ ಸಿಕ್ಕಿದ ಕಡೆ, ಸಿಕ್ ಸಿಕ್ಕಿದ ರೋಡ್ಗೆಲ್ಲ ಹೋಗ್ತಿರ್ತಾಳೆ.
ಹೋಗು ಹೋಗು, ಎಲ್ಲಿಗೆ ಹೋಗ್ತೀಯಾ? ಮನೆಗೆ ಬರಲೇಬೇಕಲ್ಲ ನೀನು. ನೀನ್ ಹಿಂದೆನೆ ಬರ್ತೀನಿ, ನಿನ್ನ ಮಾಡ್ತೀನಿ ನೋಡಿ ಇವತ್ತು.
ಅರೆ ಬಾನು, ಎಲ್ಲೊಂಟ್ಲೆ? <laughs> ಇದೊಳ್ಳೆ ಕತೆ ಆಯ್ತು ಕಣೆ. ಇಷ್ಟೊತ್ತಲ್ಲಿ ಗಡಿಬಿಡಿ ಗಡಿಬಿಡಿಯಾಗಿ ಎಲ್ಲೊಂಟೆ ನೀನು? ಅಯ್ಯೋ ಕರಿಯಕ್ಕ, ಜಾಗ ಬಿಡು ಇತ್ತಗೆ. ನಿಮ್ಮ ಮನೆ ಒಳಗಡೆ ಒಂದ್ ಸ್ವಲ್ಪ ಜಾಗ ಕೊಡು ನಂಗೆ. ನನ್ ಗಂಡ ನನ್ನ ಕೊಲೆದು ಮಾಡಕ್ ಬರ್ತಾ ಇದ್ದಾನೆ. ಕೊಲೆ ಮಾಡಕ್ಕೆ? ಗಂಡ ಹೆಂಡ್ರು ಅಷ್ಟು ಅನ್ಯಾಯನಾಗಿದ್ರಲ್ಲ, ಏನಾಯ್ತು ಈಗ? ಅಯ್ಯೋ ಕರಿಯಂದಕ್ಕ, ನಿಂಗೆ ಕೈಗೆ ಮುಗಿತೀನಿ, ಕಾಲ್ಗೆ ಬೀಳ್ತೀನಿ, ಸ್ವಲ್ಪ ಜಾಗದ ಕೊಡಿ ನಮ್ಗೆ. ಅಯ್ಯೋ ಬಂದೆ ಬಿಟ್ಟ ಬಂದೆ ಬಿಟ್ಟ.
ಅರೆ ಸೈತಾನ್, ಬಾಯಿ ಕಡೆ. ಅಲ್ಲಿ ಅಕ್ಕದಿಂದ ಏನ್ ನಿಂತ್ಕೊಂಡಿದ್ಯಾ? ಬಾಯಿ ಕಡೆ.
ಏ ಇಲ್ಲಪ್ಪ, ನಾನ್ ಬರೋದಿಲ್ಲ ಅಲ್ಲಿ. ಬಂದ್ರೆ ನೀನ್ ನನ್ನ ಬಿರಿಯಾನಿದು ಮಾಡ್ಬಿಡ್ತೀಯ.
ಹಾ ಮಾಡ್ತೀನಿ ಬಾ. ನಮ್ದಕ್ಕೆ ಬಗ್ಗೆನೇ ಮಾತಾಡ್ತೀಯ ನೀನು? ಹಾ, ಇಷ್ಟೊಂದು ಧೈರ್ಯ ಎಲ್ಲಿಂದನೇ ಬಂತು ನಿಂಗೆ? ಜಾಗಂದು ಬಿಡಿ ಕರಿಯೋದಕ್ಕ. ಹಾ ಬಿಡಿ, ನನ್ನ ಹೆಂಡತಿ ನೋಡ್ಬೇಕು ನಾನು.
ಓಯ್ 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 ಅಪ್ಪ, ಸಮಾಧಾನ ಮಾಡ್ಕೊ. ಏನ್ ಮಾಡಕ್ ಹೊರ್ಟಿದ್ಯಾ ಅಂತ ನೀನು? ಹಾ, ಏನ್ತೀನಿ ಹಿಡ್ಕೊಂಡು ಬಾರಿಸ್ಬೇಕು, ಹೊಡಿಬೇಕು, ಸಾಯಿಸ್ಬೇಕಂತ ಏನಾರು ಅನ್ಕೊಂಡಿದ್ಯಾ?
ಈ ಕರಿಯಂದೊಕ್ಕ, ನಿಮ್ಗೆ ಅವಳ ಬಗ್ಗೆ ಎಲ್ಲ ಗೊತ್ತಿಲ್ಲ. ಎಂಥದ್ದು ಕೆಲಸ ಮಾಡ್ಬಿಟ್ಟು ಬಂದಿದ್ದಾಳೆ ಗೊತ್ತಾ? ಜಾಗ ಬಿಡಿ ನೀವು.
ಅವಳು ಎಂತ ಕೆಲಸನಾದ್ರೂ ಮಾಡಿರ್ಲಿ, ಏನ್ ಇವಾಗ ಶಿಕ್ಷೆ ಕೊಡಕ್ಕೆ ನೀನ್ ಯಾರು ಅಂತೀನಿ.
ಕರಿಯಂದೊಕ್ಕ, ನಂದು BP ರೈಸ್ಗಾಗ್ತೈತೆ, ಬಿಟ್ಬಿಡಿ ನಮ್ಮನ್ನ. ನಮ್ದಕ್ಕೆ ಹೆಂಡ್ತಿನ ನಾನು ಏನಾದ್ರೂ ಮಾಡ್ಕೋತೀನಿ, ನಿಮ್ದಕ್ಕೆ ಏನ್ ಕಷ್ಟ?
ಈ ಕಷ್ಟ ನಷ್ಟದೆಲ್ಲ ಬೇಡ ಕಣಪ್ಪ. ನಮ್ಮೂರ್ ಹೆಣ್ಮಗ, ಹಾ, ಕನ್ನಡದವಳಾದ್ರೇನು ಹಿಂದ್ ಮುಸ್ಲಿಮ್ಸ್ ಆದ್ರೇನು, ನಮ್ಮೂರ್ ಹೆಣ್ಮಗ ಅಂದ್ಮೇಲೆ ನಾವು ಅವಳು ಬೆಂಬಲವಾಗಿ ನಿಂತೇ ನಿಂತಿರ್ತೀವಿ. ಅಲ್ಲ, ಆಗ್ಲಿಂದ ನೋಡ್ತಿದ್ದೀನಿ, ಪಾಪ ಹೆಣ್ಮಗ ಎದ್ರುಕೊಂಡ್ ಬಂದು ಹಿಂದೆ ಅವಸ್ಕೊಂಡೈತೆ. ನೀನು ಹೊಡಿತೀನಿ, ಸಾಯಿಸ್ತೀನಿ, ಅದ್ ಮಾಡ್ತೀನಿ, ಇದು ಮಾಡ್ತೀನಿ ಅಂತಂದ್ರೆ ಅದ್ ಹೆಂಗ್ ಬಂದ್ಬಿಡ್ತಾಳೆ ನಿಮ್ಮ ಮನೆಗೆ? ಹಾ, ಇದಕ್ಕೆ ನಾನು ಮದುವೆ ಮಾಡ್ಕೊಂಡು ಕರ್ಕೊಂಬರೋದು?
ಕರಿಯಂದೊಕ್ಕ, ನಿಮ್ಗೆ ಅವೆಲ್ಲ ಗೊತ್ತಿಲ್ಲ, ನನ್ನ ಬಗ್ಗೆ ಏನೆಲ್ಲ ಮಾತಾಡ್ತಾಳ ಅವಳು ಅಂತ. ಅಷ್ಟಕ್ಕೂ ಮನೆಯಿಂದ ಆಚೆ ಕಳ್ಸಕ್ಕೆ ಯಾರು ಇವಳಿಗೆ ಕೊಟ್ಟಿದ್ದು?
ಏನ್ ಕೊಡ್ಬೇಕಿತ್ತು?
Permission, permission.
ಅಬ್ಬಬ್ಬಬ್ಬಬ್ಬ, ಅಲ್ಲ, ಹೆಣ್ಮಕ್ಳು ಮನೆಯಿಂದ ಆಚೆಗೆ ಹೋಗಿ ಪರ್ಮಿಷನ್ ತಗೋಬೇಕಾ ನಿಮ್ದು?
ಮತ್ತೀಗ ನಮ್ದು ಕಡೆ ಹಂಗೇನೆ.
ಬಾ. ಹಾ, ಉಸಿರಾಡಕ್ಕೆ ಪರ್ಮಿಷನ್ ತಗೊಳಂಗಿಲ್ಲ. ಊಟ ಮಾಡಕ್ಕೆ, ಸ್ನಾನ ಮಾಡಕ್ಕೆ, ನಿಮ್ಮನ್ನ ನೋಡ್ಕೊಳಕ್ಕೆ, ನಿಮ್ಮ ಮಕ್ಳು ನೋಡ್ಕೊಳಕ್ಕೆ, ನಿಮ್ಮ ಮನೆ ಸೇವೆ ಮಾಡಕ್ಕೆ, ಇದ್ಯಾವುದಕ್ಕೂ ಪರ್ಮಿಷನ್ ತಗೊಳಂಗಿಲ್ವೋ?
ಏ ಕರಿ ಕರಿ ಅಂತಕ್ಕ, ಬಿಟ್ಟೋಗ್ಬಿಡ ಬಿಟ್ಟೋಗ್ಬಿಡಿ ನನ್ನ. ಬಾನೋ ಸಿಂಗ್ ಸುಮ್ ನಿಂತ್ಕ. ನೀನ್ ಗಡ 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 ಅನ್ನೋದಕ್ಕೆ ಅವ್ರಿಗೆ ಗಡ ಗಡ ಅನ್ಸದ್ ನಿನ್ನ. ಅದೇನ್ ಮಾಡ್ಬಿಡ್ತಾ ನಿನ್ ಗಂಡ ನಾನು ನೋಡ್ಬಿಡ್ತೀನಿ. ಹಾ, ಅದೇನ್ ಮಾಡ್ತೀಯ ಮಾಡ್ಬಾ. ಅವಳ ಮೇಲೆ ಒಂದೇ ಒಂದು ಕೈ ಬೀಳಿ ಇಡೀ ಊರ್ನೇ ಸೇರಿಸ್ತೀನಿ ನಾನು. ಎಲ್ಲಿ ಪಂಚಾಯತಿ ಕಟ್ಟೆತವ, ಪಂಚಾಯತಿ ಕಟ್ಟೆತವ ನಿಲ್ಸಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋಂಥ ನಿಮ್ಮಂಥವ್ರನ್ನ ಹುಚ್ಚು ನಾಯಿ ಹೊಡೆದಂಗೆ ಹೊಡೆಸ್ಲಿಲ್ಲ. ಹಾ, ನನ್ನ ಹೆಸರು ಕರಿಯಮ್ಮನೇ ಅಲ್ಲ. ಬಾ ಮುಟ್ಟು ಬಾ.
ಏ ಕರಿಯಂದು ಅಕ್ಕ, ಏನ್ ಮಾತಾಡ್ತಿದ್ಯಾ ನೀನು? ಹಾ, ನಮ್ದಕ್ಕೆ ಮನೇಲಿ ಅವಳು ಇರೋದು, ಅವಳದಕ್ಕೆ ಮನೇಲೆಲ್ಲ ನಾವಿರೋದು.
ನೀನು ಮುಟ್ಟು ನೋಡು ಅವಳನ್ನ. ನಿನ್ನ ಮನೇನ ಅವಳ ಹೆಸರು ಮಾಡ್ಸೋದು ಎಷ್ಟೊತ್ತು? ಆ ಆ ನೋಡ್ತಿದ್ದೀನಿ ಅವಾಗ್ಲಿಂದ ಎಗ್ರಾಡಿದ ಮಕ್ಕೆ ಎಗ್ರಾಡ್ತಿದ್ಯಾ, ಎಗ್ರಾಡಿದ ಮಕ್ಕೆ ಎಗ್ರಾಡ್ತಿದ್ಯಾ. ಹೆಣ್ಣು ಮಕ್ಕಳಂದ್ರೆ ಅಷ್ಟು ಕೇವಲನ? ಏನಂತ ತಪ್ಪೇನು ಮಾಡ್ಬಿಟ್ಲು? ಇವಾಗ ನೋಡು, ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ನೀನಂತಿಲ್ವಾ? ನೀನು ಏನೋ ಮಾಡಿರ್ತೀಯ ಕಿತಾಪತಿನ, ಅವಳು ಅದಕ್ಕೆ ಹಂಗಂದಿರ್ತಾಳೆ. ನಿಮಗೊಂದು ನ್ಯಾಯ ಅವಳಿಗೊಂದು ನ್ಯಾಯನ? ಹಾ, ಬಾ, ನಾನು ಎಷ್ಟು ವರ್ಷದಿಂದ ನೋಡ್ತಿದ್ದೀನಿ, ಪಾಪ ಅಂತ ಹೆಣ್ಮಗ ಅಲ್ಲ. ಹಾ, ನೀನು ಹೇಳಿದೆಲ್ಲ ನಂಬಕ್ಕೆ ನನ್ನ ಏನು ಅನ್ಕೊಂಡಿದ್ಯಾ? ಅದೇ ಕರಿಯಮ್ಮಕ್ಕ, ನೋಡ್ರಿ ಸ್ವಲ್ಪ ಬುದ್ಧಿ ಹೇಳ್ರಿ. ನಾನು ಎಷ್ಟಂತ ಸಹಿಸ್ಕೊಳ್ಳೋದು?
ಏ ಏ ಬಾನು, ಕರಿಯ ಮಕ್ಕ ನಿಂದೆ ಸೇರ್ಕೊಂಡು ಇವೆಲ್ಲ ಮಾಡಬೇಡ ನೀನು. ನಡಿ ಮನೆಗೆ ನಡಿ.
ನಾನ್ ಬರಕ್ಕಿಲ್ಲ. ಮನೆಗ್ ನಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ಹೊಡಿಯಕ್ಕ ನಾನ್ ಬರೋದಿಲ್ಲ. ನೋಡ್ ನೋಡ್ ನೋಡು, ಆ ಮಗಿ ಎಷ್ಟು ಎದ್ರಕೊಂಡಿರ್ಬೇಕು. ಆ ಎಷ್ಟು ಮಟ್ಟಿಗೆ ನೀನು ಎದುರಿಸಿರ್ಬೇಕು. ಆ ಇದೇ ಕೊನೆ ನಿನಗೆ. ಬಾನು, ನೀನೇನು ಎದ್ರಕಬೇಡ. ನಾನು ಒಂದೇ ಒಂದ್ ಏಟ್ ಕೈ ಮಾಡ್ಲಿ ನಿನ್ನ ಮೇಲೆ. ನನಗೆ ಹೇಳೊಂದು ಮಾತು, ನಾನು ಮಿಕ್ಕಿದ್ನ ನೋಡ್ಕೊತೀನಿ. ಹಾ, ನಮ್ಮೂರ್ ಹೆಣ್ಮಕ್ಳು ಕಷ್ಟ ಅವ್ರೆ ಅಂತಂದ್ರೆ ಬಿಟ್ಟು ಬಿಡ್ತೀನ ನಾನು? ಸರಿ ಕರಿಯಮ್ಮಕ್ಕ, ನಾನು ಇವಾಗ ಹೋಗ್ತೀನಿ ಮನೆ ಹತ್ರ. ಮೇರೆ ಬಚ್ಚೆ ಕಾಯ್ತಾ ಇರುತ್ತೆ. ಇವ್ರು ಏನಾದ್ರು ನಮ್ದಕ್ಕೆ ಹೊಡಿಯೋದು ಬಡಿಯೋದು ಮಾಡಿದ್ರೆ ಸೀದಾ ನಿಮ್ದು ಮನೆ ಹತ್ರ ಬಂದ್ಬಿಡ್ತೀನಿ. ಹ್ಞೂ, ಹಂಗೆ ಮಾಡು. ಏನು ನಮ್ದಕ್ಕೆ ಹಂಗೆ ದುರ್ಗುಡ್ಕೊಂಡು ನೋಡ್ತಿರೋದು? ಜಾಗ ಬಿಡಿ ನಿಮ್ದಕ್ಕೆ. ನಿಮ್ದಕ್ಕೆ ಮಾತಾಡಕ್ಕೆ ನಮ್ಗಿದ್ದಕ್ಕೆ ಬುದ್ಧಿ ಇಲ್ಲ.
ಅರೆ ಕ್ಯಾ ಅಲ್ಲ ಇದು ನಮ್ದಕ್ಕೆ ಹಣೆ ಬರ. ಇವ್ರದಕ್ಕೆ ಎದ್ರಕೊಂಡು ನಾವು ಜೀವನ ಮಾಡಕ್ಕ? ಹಾ, ನಸೀಬೇ ಸರಿ ಇಲ್ಲ.
ಹೋಗ ಹೋಗ ಫರ್ಕ. ಇನ್ಮೇಲೆ ಆಯ್ತು ಹೋಗ್ ನಿನಗೆ. ಬಾನುಗೆನ ನನ್ನ ಮಾಡ್ತೀನಿ ಗ್ರಾಚಾರ. ಅಂತೂ ಇಂತೂ ನನಗಂತೂ ಮಜಾ ಸಿಕ್ತಪ್ಪ. ಇಲ್ಲಿ ನೋಡ್ರೆ ನಮ್ಮ ಭಾಗ್ಯ ಹೊರಗಡೆ ಕಟ್ಟೆ ಮೇಲೆ ಕೂತಿರ್ತಾಳೆ. ಏಕೆ ಹೀಗಾಯ್ತು ನಾನು ಕಾಣೇನು, ಏನೋ ಮಾಡಕ್ ಹೋಗಿ ಹಿಂಗ್ಯಾಕಾಗೋಯ್ತು, ಏನೋ ಮಾಡಕ್ಕೋದ್ರು ಕೈ ಹತ್ತುತ್ತನೇ ಇಲ್ವಲ್ಲ, ಯಾವ ಮನೆ ಹಾಳ್ರು ಕಣ್ಬಿತ್ತು ನನಗೊಂದು ತಿಳಿವಲ್ಲ, ಈ ನನ್ ಗಂಡನ್ ಕೈಯಲ್ಲಿ ಒದೆ ತಿನ್ಸಾಕಾಗೋಯ್ತಲ್ಲ. ಅಮ್ಮ, ಇಲ್ಲೇಕಮ್ಮ ಕೂತಿದ್ಯಾ? ಮನೇಲಿ ಎಷ್ಟೊತ್ತಂತ ಕಾಯೋದು? ನೀನ್ ಬರ್ತೀಯ ಬರ್ತೀಯ ಅಂತ ಕಾದು ಕಾದು ಸಾಕಾಯ್ತು. ನೀನ್ ನೋಡ್ರೆ ಇಲ್ಲಿ ಕೂತಿದ್ಯಾ, ಯಾಕಮ್ಮ? ಹರ್ಷಿತಾ, ಅದೇನಾಯ್ತು ಗೊತ್ತೇನಮ್ಮ? ನಾನು, ಜಯಕ್ಕ ಮತ್ತೆ ಬಾನು ಮೂರು ಜನ ಮಾತಾಡ್ಕೊಂಡ್ ಕೂತಿದ್ವಾ. ನಿಮ್ಮ ಅಪ್ಪನ ಬಗ್ಗೆ ಮತ್ತೆ ಅವ್ರವ್ರ ಗಂಡಂದ್ರ ಬಗ್ಗೆ ಹಿಂಗೆ ಬೈಕೊಂತಾ ಕೂತಿದ್ವಿ. ಅವ್ರ ಮೂರು ಜನ ಒಟ್ಟಿಗೆ ಬಂದ್ಬಿಟ್ಟು ಎಲ್ಲ ಕೇಳಿಸ್ಕೊಂಡ್ಬಿಡಣ.
ಅಯ್ಯಯ್ಯೋ, ನನ್ನ ಪಾಡ್ ನೋಡಬೇಕಿತ್ತು. ಮಕ್ ಮಕ್ಕೆ ಮಕ್ ಮಕ್ಕೆ ತುಬುಕ್ ತುಬುಕ್ ಅಂತ ಉಗಿತಾ ಇದ್ರು. ಏನ್ ಮಾಡೋದಂತ ಗೊತ್ತಿಲ್ಲದೆ ಓಡೋಡ್ ಬಂದಿದ್ದೀನಿ. ಇಲ್ಲಿ ನಿಮ್ಮಪ್ಪ ಮನೆಗೇನಾರು ಬಂದ್ರಾ? ಇಲ್ಲಮ್ಮ, ಇನ್ನೂ ಬಂದಿರ್ಲಿಲ್ಲ. ಅದಕ್ಕೆ ನಾನು ನಿನ್ನ ಹುಡುಕೊಂಡ್ ಬಂದೆ. ಅಯ್ಯೋ, ಎಲ್ಲೆಲ್ಲಿ ಹುಡುಕ್ತಾನೋ ಏನೋ ನನ್ನ. ಬಂದ್ರೆ ಹಿಟ್ಟಿನ ದೊಣ್ಣೆನೆ ತಗೊಬಿಡ್ತಾನೆ. ಅಯ್ಯ ಸುಮ್ನಿರಮ್ಮ ನೀನು, ನೀನ್ ಯಾಕೆ ಹಂಗೆ ಹೆದರ್ಕೋತೀಯ? ಅಪ್ಪ ಏನೋ ನಂಗೆ ಮಾಡಕ್ ಬಂದ್ರೆ ನಾನು ಇದೀನಲ್ಲ, ನಾನು ತಡಿತೀನಿ, ಸುಮ್ನಿರು. ಅಯ್ಯೋ, ನೀನೇನೇ ಮಾಡ್ತೀಯ ಹುಡುಗಿ? ಅಪ್ಪ ನಾನಿದ್ರೆ ನಿನ್ ಮೇಲೆ ಏನು ಮಾಡಲ್ಲ, ನಾನು ಇಲ್ದಿದ್ದಾಗೆ ಮಾಡೋದಲ್ವಾ? ಹೆಂಗೋ ಕಾಲೇಜ್ ರಜಾ, ಯಾವಾಗಲೂ ನಿನ್ ಜೊತೆನೇ ಇರ್ತೀನಿ. ಏನೋ ಒಂದ್ 2-3 ದಿನ ಹಿಂಗೆ ಕೋಪ ಇರ್ಬೋದು, ಆಮೇಲೆ ತಣ್ಣಗಾಗುತ್ತೆ. ಯಾಕೆ ಟೆನ್ಷನ್ ತಗೋತೀಯ? ಅಯ್ಯೋ, ಏನೋ ಹೇಳ್ತಿ ಕಣೆ ಹುಡುಗಿ, ಯಾವಾಗಲೂ ಇಂಥ ಗಂಟಿಕೊಂಡು ಓಡಾಡಕ್ಕಾಗತ್ತ ನಿನ್ನ? ಏನಾಗಲ್ಲ ಸುಮ್ನಿರಮ್ಮ, ನಿನಗಿಷ್ಟು ದೊಡ್ಡ ಮಗಳಿದ್ದಾಳೆ, ಅಪ್ಪ ನಿನ್ ಮೇಲೆ ಕೈ ಮಾಡಕ್ ಬಂದ್ಬಿಟ್ರೆ ನಾನು ಬಿಟ್ಬಿಡ್ತೀನಾ? ಏನಾಗಲ್ಲ ಸುಮ್ನಿರು.
ಆ ಮಳ್ಳಿ ಇಲ್ಲಿ ಬಂದು ಕೂತಿದ್ಯಾ? ನಡಿಯ ಮನೆಗೆ ನಡಿ.
ಅಯ್ಯೋ ಯಾಕ್ರಿ, ಏನಾಯ್ತು?
ಏನಾಯ್ತಾ ಏನಾಯ್ತಂತ ಹೇಳ್ತೀನಿ ನಡಿ.
ಯಾಕಪ್ಪ, ಯಾಕೆ ಅಮ್ಮನ ರೇಗಾಡ್ತಿದ್ಯಾ? ಯಾವಾಗ್ಲೂ ಇದೇನಾ ನಿಂದು? ನಾನು ಮಗಳು ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದೀನಿ. ನಾನು ಇಷ್ಟು ದೊಡ್ಡ ಮಗಳು ಮನೇಲಿರುವಾಗ ಏನ್ ನಿಮ್ಮಿಬ್ರದ್ದು ಯಾವಾಗ್ಲೂ ನೋಡ್ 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 ಸಾಕಾಗೋಗ್ಬಿಟ್ಟಿದೆ. ಹಿಂಗೆ ಮಾಡ್ತಿದ್ರೆ ನೋಡಪ್ಪ, ನಾನು ಮನೆಯಿಂದ ಆಚೆ ಹೊರಟೋಗ್ತೀನಿ.
ಓಹೋ, ನಿಮ್ಮಮ್ಮ ಈ ತಯಾರಿ ಬೇಡ ನಡೆಸಿದಳೋ?
ಯಾವ ತಯಾರಿನಪ್ಪ? ಏನು ಎಳೆ ಮಗುನ ನನಗೆ ಹೇಳ್ಕೊಡೋದಕ್ಕೆ? ನನಗೂ ಗೊತ್ತಿದೆ, ಬುದ್ಧಿ ಇದೆ. ಅಮ್ಮ ನೋಡಿದ್ರೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅಲ್ಲ. ಅವ್ರ ಫ್ರೆಂಡ್ಸ್ ಜೊತೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಬಾರ್ದಾ? ಅವ್ರಿಗೂ ಕಷ್ಟ ಸುಖ ಅಂತ ಹೇಳ್ಕೊಳ್ಳೋದಕ್ಕೆ ಜೊತೆಗೊಬ್ರು ಬೇಕು. ಅದು ನೀನಾಗಬೇಕಿತ್ತು ನೋಡ್ಕೊಂಡಿದ್ರೆ, ಆದರೆ ನೀನು ಆ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಅಮ್ಮ ಕೆಲವು ಫ್ರೆಂಡ್ಸ್ಗಳನ್ನ ಮಾಡ್ಕೊಂಡಿರೋದು. ಅವ್ರ ಜೊತೆ ಅವರು ಖುಷಿಯಾಗಿ ನೆಮ್ಮದಿಯಾಗಿ ಅವ್ರ ಕಷ್ಟಗಳನ್ನ ಹೇಳ್ಕೊಂಡು ಖುಷಿಯಾಗಿದ್ದಾರೆ. ಹೌದು, ಏನು ಇವಾಗ ನಿನ್ನ ಬಗ್ಗೆ ಬೈಕೊಂಡಿರ್ಬೋದು. ಇವಾಗ ನೀನು ಅಮ್ಮನ ಬೈತಾ ಇಲ್ವಾ? ಎಷ್ಟೋ ಸತಿ ಬೈದೇ ಇಲ್ವಾ? ಚಿಕ್ಕ ಚಿಕ್ಕದಕ್ಕೂ ತೆಗೆದು ತೆಗೆದು ಬೈತಾ ಇರ್ತೀಯ. ಅಮ್ಮ ಎಲ್ಲೋ ಮನ್ಸಿಗೆ ತುಂಬ ಬೇಜಾರಾಗಿ ಬೈಕೊಂಡಿದ್ದಾರೆ, ತಪ್ಪೇನಿಲ್ವಲ್ಲ.
ಹರ್ಷಿತಾ ನೋಡು ಮಗಳೇ, ನೀನು ಗಂಡ ಹೆಂಡತಿ ಮಧ್ಯದಲ್ಲಿ ಬರ್ಕೂಡ್ದು. ನಿಂದ ಎಷ್ಟಿದೆ ಅಷ್ಟು ನೋಡ್ಕೊ.
ಯಾಕಪ್ಪ, ಯಾಕೆ ನೋಡ್ಕೊಬೇಕು? ಏನು ನೋಡ್ಕೊಬೇಕು? ನೀನು ನೋಡ್ಕೊಂಡಿದ್ಯಾ? ಇಷ್ಟು ದಿನ ನನ್ನನ್ನು ಸಾಕಿರೋದು, ನನಗೇನೇನು ಬೇಕೋ ಕೊಡ್ಸಿರೋದು ಎಲ್ಲ ಅಮ್ಮನೇ. ನನಗೊತ್ತು ನಿನ್ನ ಅಪ್ಪ ಅಂತ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗುತ್ತೆ ಅಲ್ಲ. ಇಷ್ಟು ವರ್ಷದಲ್ಲಿ ನನಗೋಸ್ಕರ ನೀನು ಏನು ಮಾಡಿದ್ಯೇನಪ್ಪ? ನಾನು ಬರೀ ನಿನ್ನ ನೋಡಿರೋದೆಲ್ಲ ಕುಡ್ದು ಕುಡ್ದು ಮನೇಲಿರೋದನ್ನು ಎತ್ಕೊಂಡೋಗಿ ಹಾಳು ಮಾಡಿದ್ಯಾ ಹೊರತು ಏನು ತಂದಂತೂ ಉದ್ಧಾರ ಮಾಡಿಲ್ಲ. ನನಗೆ ಪಿತ್ತ ನೆತ್ತಿಗೇರಿದ್ರೆ ಅಷ್ಟೇ. ಆಮೇಲೆ ನಡಿಯಮ್ಮ, ಹೋಗೋಣ ಮನೆಗೆ. ಹರ್ಷಿತಾ, ಅದು ನಡಿಯಮ್ಮ, ನಾನಿದ್ದೀನಿ, ನಡಿ.
ಅಯ್ಯೋ ದೇವ್ರೇ, ಪ್ಲಾನ್ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತಲ್ಲ. ಏನೋ ಅನ್ಕೊಂಡು ಬಂದೆ, ಏನೋ ಆಗೋಯ್ತು ಈ ನನ್ನ ಮಗಳಿಂದ. ಮಗಳು ಮುಂದೆ ನಾನು ಏನೇನೋ ಮಾಡೋಕ್ಕಾಗಲ್ಲಪ್ಪ. ಎಲ್ಲನ ಹಣೆ ಬರುವೆ. ಇದೇನಾದ್ರೂ ನನ್ನ ಸ್ನೇಹಿತರಿಗೆ ಗೊತ್ತಾದ್ರೆ ನನ್ನ ಮರ್ಯಾದೆ ಮೂರು ಕಾಸು ಹರಾಜಾಗೋಗ್ಬಿಡುತ್ತೆ. ನಾಳೆ ಹೆಂಗಾದ್ರೂ ಮಾಡಿ ಅವ್ರ ಮುಂದೆ ಬಿಲ್ಡಪ್ ತಗೋಬೇಕು. ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ, ಹಂಗೆ ಹೊಡೆದೆ, ಹಿಂಗೆ ಹೊಡೆದೆ ಅಂತ. ಏನೂ ಮಾಡಿಲ್ಲ ಟುಸ್ಪಟಾಕೆ ಅಂತ ಗೊತ್ತಾದ್ರೆ ಮೂರು ಕಾಸಿನ ಮರ್ಯಾದೆ ಕೊಡಲ್ಲ ನನಗವರು.
ಫ್ರೆಂಡ್ಸ್, ಇವತ್ತಿನ ಸ್ಟೋರಿನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ನೋಡೋಣ, ಈವ್ನಿಂಗ್ ಅಂದರೆ ನೈಟು ಇನ್ನೊಂದು ಸ್ಟೋರಿ ಹಾಕಂಗಿದ್ರೆ ಹಾಕ್ತೀನಿ, ಇಲ್ಲ ಅಂತ ಅಂದರೆ ನಾಳೆ ಹಾಕ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.